Hi friends, welcome back to my channel Lakshmi Puneeth lifestyle. Friends, ಇವತ್ತು ನಾನು fish ಕಬಾಬು ಮತ್ತು fish tawa fry ಮಾಡೋದನ್ನ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ, ಲೇಟ್ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ನಾನು ಇಲ್ಲೊಂದು ಬಾಣಲಿ ತೊಗೊಂಡಿದ್ದೀನಿ. ಫಸ್ಟು ನಾವು ಫಿಶ್ ಕಬಾಬ್ನ ರೆಡಿ ಮಾಡ್ಕೊಂಬೋಣ. ಅದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ತೊಗೊಂಡಿದ್ದೀನಿ. ಒಂದು ಅಂದಾಜು ಮೇಲೆ ತೊಗೊಂಡಿದ್ದೀನಿ, ಯಾಕೆಂದರೆ ಫಿಶ್ ನಾನು ತೂಕ ಹಾಕಿರಲಿಲ್ಲ, ಹಂಗಾಗಿ. ಇದು ನಮ್ಮ ಊರಲ್ಲಿ ಅಂದರೆ ಅತ್ತೆ ಮನೆಯಲ್ಲಿ ಕೆರೆಯಲ್ಲೇ ಹಿಡ್ದಿದ್ದು ಫಿಶ್, ಹಂಗಾಗಿ ನಾನು ತೂಕ ಹಾಕಲಿಲ್ಲ. ಸೊ ನಿಮಗೆ ಎಷ್ಟು ಬೇಕಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ಳಿ. ಹಾಗೆ ಅದಕ್ಕೆ ಖಾರಕ್ಕೆ ತಕ್ಕಷ್ಟು ಖಾರದ ಪುಡಿನ ಹಾಕ್ಕೊಳ್ಳಿ. ಸೊ ಈ ಖಾರದ ಪುಡಿನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಫಿಶ್ಶಿಗೆ ಖಾರ, ಉಪ್ಪು ಮತ್ತು ಹುಳಿ ತುಂಬಾ ಏನು ಒಳ್ಳೆ ಕಾಂಬಿನೇಷನ್ನು. ಸೊ ಹಂಗಾಗಿ ನೀವು ಸ್ವಲ್ಪ ಖಾರನ ನೋಡಿಕೊಂಡು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರು ನಡೆಯುತ್ತೆ. ಸೊ ಹಂಗಾಗಿ ಆಮೇಲೆ ನೆಕ್ಸ್ಟ್ ಇದಕ್ಕೆ ಎರಡು ಮೊಟ್ಟೆನ ಒಡೆದು ಹಾಕ್ಕೊತಾ ಇದ್ದೀನಿ. ನನಗೆ ಸ್ವಲ್ಪ ಜಾಸ್ತಿ ಇದು ಏನು ಈ ರೀತಿ ಒಂದು ಖಾರ ಅಂದರೆ ಮಸಾಲ ಬೇಕಾಗಿರೋದ್ರಿಂದ ನಾನು ಎರಡು ಮೊಟ್ಟೆ ಹಾಕ್ಕೊತಿದ್ದೀನಿ. ನೀವು ಸ್ವಲ್ಪ ಮಾಡ್ಕೊಬೇಕು ಅಂತಂದರೆ ಒಂದು ಮೊಟ್ಟೆ ಹಾಕ್ಕೊಂಡ್ರೆ ಸಾಕು. ಸೊ ನಾನಿಲ್ಲಿ ಎರಡು ಮೊಟ್ಟೆನ ಹಾಕ್ಕೊತಾ ಇದ್ದೀನಿ. ಇದು ಇದಾದಮೇಲೆ ಈಗ ನಾವು fish ಕಬಾಬ್ ಪುಡಿ ಸಿಗುತ್ತೆ, ಅದನ್ನು ನಾನು ಹಾಕ್ಕೊತಾ ಇದ್ದೀನಿ. ನಾನು ಇಲ್ಲಿ ಎರಡು ಪ್ಯಾಕೆಟ್ನ ಹಾಕ್ಕೊತಾ ಇದ್ದೀನಿ. ಸೊ ನೀವು ಸ್ವಲ್ಪ ಮಾಡೋದಾದರೆ ಒಂದು ಪ್ಯಾಕೆಟ್ ಆದರೆ ಸಾಕಾಗುತ್ತೆ. ಸೊ ನಾನಿಲ್ಲಿ ಎರಡು ಪ್ಯಾಕೆಟ್ನ ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ನೆಕ್ಸ್ಟು ಇದಕ್ಕೆ ಉಪ್ಪನ್ನ ಹಾಕ್ಕೊಳ್ಳಿ. ಕ ಎಷ್ಟು ನಿಮಗೆ ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಸೊ ಇದನ್ನೆಲ್ಲ ಬೇಗನೆ ಮಾಡ್ಕೊಂಬಿಡ್ಬೋದು ಫ್ರೆಂಡ್ಸ್. ಈಗ ಯುಗಾದಿ ಹಬ್ಬದ ವರ್ಷದೊಡಕು ಬೇರೆ ಏನೋ ಬರ್ ಬ ವರ್ಷದೊಡಕು ಬೇರೆ ಬರ್ತಾಯಿದೆ. ಸೊ ನಿಮಗೆ ಈ ರೀತಿ ವೆರೈಟಿ ವೆರೈಟಿ ಮಾಡ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮಾಡಿಕೊಟ್ರು ಕೂಡ ಟೇಸ್ಟಿಯಾಗಿ ತಿಂತಾರೆ. ಸೊ ಈಗ ಇದನ್ನು ಚೆನ್ನಾಗಿ ಕಲಿಸ್ಕೊಂಬೋಣ. ಇದನ್ನು ಚೆನ್ನಾಗಿ ಕಲಿಸ್ಕೊಂಡು ನಾವು ಇದಕ್ಕೆ ಸ್ವಲ್ಪ ನೀವು ಇಲ್ಲೇ ಉಪ್ಪು ಖಾರ ಎಲ್ಲ ಕರೆಕ್ಟ್ ಇದೆಯಾ ಅಂತ ನೋಡ್ಕೊಳ್ಳಿ. ಹಾಗೆಯೇ ಇದಕ್ಕೆ ನಿಂಬೆಹಣ್ಣು ಕೂಡ ಹಾಕ್ಕೊಳ್ಳಿ. ನಾನಿಲ್ಲಿ ಸ್ಕಿಪ್ ಆಗಿದೆ, ಅದು ನಾನು ಲಾಸ್ಟಿಗೆ ಹಾಕಿದ್ದೀನಿ. ನಿಂಬೆಹಣ್ಣು ಸಿಗಲಿಲ್ಲ ಅಲ್ಲಿ, ಹಳ್ಳಿ ಅಲ್ವಾ, ನಮಗೆ ಬೇಕಾದಷ್ಟು ಬೇಗ ಸಿಗಲ್ಲ. ಸೊ ಹಂಗಾಗಿ ನಾನು ಲಾಸ್ಟಿಗೆ ಹಾಕ್ಕೊಂಡಿದ್ದೀನಿ. ನೀವು ಇಲ್ಲಿ ನಿಂಬೆಹಣ್ಣು ಹಾಕ್ಕೊಳ್ಳಿ. ಸೊ ನಿಂಬೆಹಣ್ಣೆಲ್ಲ ಹಾಕ್ಕೊಂಡಾದಮೇಲೆ ಇದಕ್ಕೆ ನೆಕ್ಸ್ಟ್ ನಾನು ಫಿಶ್ನ ಹಾಕಿ ಚೆನ್ನಾಗಿ ಕಲಸಿ ಇಟ್ಕೊಂಡ್ಬಿಡ್ತೀನಿ. ಯಾಕೆಂತ ಅಂದರೆ ನಾವು ಇದನ್ನು ಚೆನ್ನಾಗಿ ಅದನ್ನು ಮ್ಯಾಗ್ನೇಟ್ ಆಗಬೇಕು. ಸೊ ಅದು ಉಪ್ಪು ಖಾರ ಎಲ್ಲ ಹಿಡಿಬೇಕು ಫಿಶ್ಶು, ಆಗ ನಿಮಗೆ ತುಂಬಾ ಚೆನ್ನಾಗಿರುತ್ತೆ. ನಾನು ಮಧ್ಯಾಹ್ನನೇ ಕಲಸಿಟ್ಟಿದ್ದು. ಸೊ ಸಂಜೆ ನಾನು ಕಬಾಬ್ನ ಕರ್ಕೊಂಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ನೀವು ಚೆನ್ನಾಗಿ ಈ ರೀತಿ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡು ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಬಿಡಿ. ಒಂದು ಟೂ ತ್ರೀ ಅವರ್ಸು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಅದು ಚೆನ್ನಾಗಿ ಏನು ಅದನ್ನು ಉಪ್ಪು ಖಾರ ಏನಿರುತ್ತೆ ಅದನ್ನೆಲ್ಲ ಅದು ಹಿಡ್ಕೊಳುತ್ತೆ. ಸೊ ನೆಕ್ಸ್ಟ್ ಅದಾದಮೇಲೆ ನೀವು ಏನು ಬೇಕು ಅಂತ ನೋಡಿಕೊಂಡು ಇನ್ನೊಂದು ಸರಿ ಅದನ್ನ ನೀವು ಏನು ಎಣ್ಣೆಯಲ್ಲಿ ಬೇಯಿಸ್ಕೊಬೋದು. ಸೊ ಇದು ಒಂದು fish ಕಬಾಬು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇಷ್ಟು ಈಸಿಯಾಗಿ ಮಾಡುವಂಥದ್ದು. ಇದಕ್ಕೇನೂ ನಾನು ಎಕ್ಸ್ಟ್ರಾ ಹಾಕೇ ಇಲ್ಲ, ಜಸ್ಟ್ ಏನು ಮನೆಯಲ್ಲೇ ಸಿಗೋವಂಥದ್ದು ಅಷ್ಟೇ. ಸೊ ಆರಾಮಾಗಿ ಈಸಿಯಾಗಿ ನೀವು ಮಾಡ್ಕೊಬೋದು. ಸೊ ಚೆನ್ನಾಗಿ ಇಲ್ಲಿ ಕಲಿಸ್ತಾ ಇದ್ದೀನಿ. ಚೆನ್ನಾಗಿ ಈ ರೀತಿ ಫುಲ್ಲು ಅದು ಇದು ಮೀನೆಲ್ಲ ಹಿಡ್ಕೊಬೇಕು. ಸೊ ಅಲ್ಲಿವರೆಗೂ ನೀವು ಕಲಸಿ ಇಟ್ಟು ಒಂದು ಟೂ ತ್ರೀ ಅವರ್ಸು ಇಟ್ಬಿಡಿ. ಸೊ ನಾನಿಲ್ಲಿ ಎಣ್ಣೆ ಕಾಯೋಕ್ಕೆ ಇಟ್ಕೊಂಡಿದ್ದೀನಿ. ಈ ಎಣ್ಣೆ ಕಾದಾದಮೇಲೆ ನಾನು ಈ ಕಬಾಬ್ನ ಹಾಕ್ತಾಯಿದ್ದೀನಿ ನೋಡಿ. ಒಂದು ಸ್ವಲ್ಪನೂ ನಾನು ಅದು ಹಿಡ್ಕೊಂಡೇ ಇಲ್ಲ ಸ್ವಲ್ಪನೂ. ಆಮೇಲೆ ಸ್ವಲ್ಪ ಮೈದಾ ಹಿಟ್ಟು ಕೂಡ ಸೇರಿಸ್ಕೊಳ್ಳಿ, ಅದು ಸ್ಕಿಪ್ ಆಗಿದೆ ಯಾಕೆಂದರೆ ಲಾಸ್ಟಿಗೆ ತರಿಸಿದ್ದು ನಾನು ಮೈದಾ ಹಿಟ್ಟು. ಇಲ್ಲಾಂದರೆ ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ, ಇಲ್ಲ ಮೈದಾ ಹಿಟ್ಟು ಹಾಕ್ಕೊಳ್ಳಿ, ಎರಡರಲ್ಲಿ ಯಾವ್ದಾದ್ರು ಒಂದು ನಡೆಯುತ್ತೆ. ಸೊ ನೋಡಿ, ಎಣ್ಣೆಗೆ ಅದೊಂದು ಚೂರು ಹಿಡ್ಕೊಳ್ಳಿಲ್ಲ, ತುಂಬಾ ಚೆನ್ನಾಗಿ ಬಂದಿತ್ತು ಕ್ರಿಸ್ಪಿಯಾಗಿ. ಮೈದಾ ಹಿಟ್ಟು ಇಲ್ಲ ಕಾರ್ನ್ಫ್ಲೋರು ಇದನ್ನು ನೀವು ಯೂಸ್ ಮಾಡ್ಕೊಳ್ಳಿ. ಸೊ ನನಗದು ಮರ್ತೋಯ್ತಲ್ಲಿ ಹೇಳುವಾಗ, ಯಾಕೆಂದರೆ ನಾನು ಹಾಕಿರಲಿಲ್ಲ. ಸೊ ಸಿಟೀಲಿ ಸಿಟಿ ಹೋಗಿದ್ರು ಹಸ್ಬೆಂಡು, ಆವಾಗ ನಾನು ಅವ್ರಿಗೆ ಥರ ಕೇಳಿದ್ದೆ. ಸೊ ಅವ್ರು ತಂದಾದಮೇಲೆ ನಾನು ಅದನ್ನ ಆ್ಯಡ್ ಮಾಡಿಕೊಂಡೆ. ಸೊ ಇದನ್ನು ಚೆನ್ನಾಗಿ ನೀವು ಡೀಪ್ ಫ್ರೈ ಮಾಡ್ಕೊಳ್ಳಿ. ಸೊ ಕಬಾಬ್ ಈಗ ರೆಡಿ ಆಗುತ್ತೆ. ಆದಷ್ಟು ಬಿಸಿಯಾಗಿ ಇದ್ದಾಗಲೇ ಕಬಾಬ್ ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ನೋಡಿ, ಕಬಾಬು ರೆಡಿಯಾಗಿದೆ. ಸೇಮ್ ಚಿಕನ್ ಕಬಾಬ್ ಥರನೇ ಇರುತ್ತೆ, ಟೇಸ್ಟ್ ಕೂಡ ಅಷ್ಟೇ. ಸೊ ಏನಂದರೆ ಫಿಶ್ ಪ್ರಿಯರಿಗೆ ತುಂಬಾ ಚೆನ್ನಾಗಿ ಇರುತ್ತೆ. ಸೊ ಇದಾಯಿತು. ನೆಕ್ಸ್ಟು ನಾನಿಲ್ಲಿ ಒಂದು ತಟ್ಟೆಗೆ ಬಾಳೆ ಎಲೆ ಹಾಕ್ಬಿಟ್ಟು ಅದನ್ನು ಗಾರ್ನಿಷ್ ಮಾಡಿರೋದು ಅಷ್ಟೇ, ಏನಿಲ್ಲ ಡೆಕೋರೇಷನ್ ಥರ. ಸೊ ಅದಕ್ಕೆ ಈಗ ನೆಕ್ಸ್ಟು ನಾವು ಫಿಶ್ನ ಹಾಕ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬಂದಿದೆ, ಬರುತ್ತೆ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಸೊ ಈಗ ಇದು ರೆಡಿಯಾಗಿದೆ fish ಕಬಾಬು. ಸೊ ಇದನ್ನು ನೀವು ಬಿಸಿ ಬಿಸಿ ಇದ್ದಾಗಲೇ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇದು fish ಕಬಾಬ್ ಆಯಿತು ಫ್ರೆಂಡ್ಸ್. ಹಾಗೆ ನೆಕ್ಸ್ಟು ಈಗ ನಾನು fish tawa fry ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾವೀಗ ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಜೀರಿಗೆ ಪುಡಿ ಮತ್ತು ಖಾರದ ಪುಡಿ ಮತ್ತು ಧನಿಯಾ ಪುಡಿನ ನಾನಿಲ್ಲಿ ತೊಗೊಂಡಿದ್ದೀನಿ. ಸೊ ಮಧ್ಯದಲ್ಲಿರೋದು ಜೀರಿಗೆ ಪುಡಿ. ಇದನ್ನೆಲ್ಲನೂ ಹಾಕಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಬೇಕಂದ್ರೆ ಮಿಕ್ಸಿಗೆ ಹಾಕ್ಕೊಂಡು ಅದಕ್ಕೆ ನಾವು ಸ್ವಲ್ಪ ಹುಣಸೆ ಹುಳಿ ಹಾಕ್ಕೊಂಡು ರುಬ್ಬಿಟ್ಕೊಂಬಿಡಬೇಕು. ಇದನ್ನು ನೀವು ಈ ಯುಗಾದಿಗೆ ಮಾಡಿ ನೋಡಿ ಫ್ರೆಂಡ್ಸ್, ವರ್ಷ ವರ್ಷದೊಡಕಿಗೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ, ಆಸಮ್ ಆಗಿರುತ್ತೆ. ನಾನು ಹೇಳೋದು ನಿಮಗೆ ಸುಳ್ಳು ಅನಿಸ್ಬೋದು, ನೀವೇ ಒಂದ್ಸರಿ ಮಾಡಿ ನನಗೆ ಕಮೆಂಟ್ಸ್ ಮಾಡಿ ಯಾವ ರೀತಿ ಬಂತು ಅಂತ. ನೀವೇ ಆವಾಗ ಹೇಳ್ತೀರಾ ನನಗೆ ಚೆನ್ನಾಗಿ ಬಂದಿತ್ತು ಅಂತ. ಸೊ ಈಗ ಇದಕ್ಕೆ ನಾನು ನೆನೆಸಿಟ್ಕೊಂಡಿರೋಂಥ ಹುಣಸೆ ಹುಳಿ ರಸನ ಹಾಕ್ಕೊತಾ ಇದ್ದೀನಿ.
ಸೊ ಇದಕ್ಕೆ ನೀರೇನು ಹಾಕೋಕೆ ಹೋಗಬೇಡಿ, ಹುಣಸೆ ಹುಳಿ ಹಾಕ್ಬಿಟ್ಟು ಚೆನ್ನಾಗಿ ನೀವು ರುಬ್ಕೊಳ್ಳಿ. ಯಾಕೆಂದರೆ ಅದೇ ಉಪ್ಪು ಹುಳಿ ಖಾರ ಅಂದರೆ ಮೀನಿಗೆ ತುಂಬಾ ಅದೊಂಥರ ಚೆಂದ ಅದಕ್ಕೆ. ಸೊ ಈಗ ನಾನು ಬೇ ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ಸೊ ಇದನ್ನು ನಾನು ರುಬ್ಕೊಂಡಿದ್ದೀನಿ. ರುಬ್ಕೊಂಡು ನೋಡಿ ಇಲ್ಲಿ ಒಂದು ಬಾಳೆದೆಲೆ ಮೇಲೆ ಹಾಕ್ಕೊಂಡಿದ್ದೀನಿ. ಅಂದರೆ ಬಾಳೆದೆಲೆ ಅಂದರೆ ಸ್ವಲ್ಪ ನಾನು ಜಾಸ್ತಿ ಮೀನು ತೊಗೊಂಡಿದ್ನಲ್ಲ, ಹಂಗಾಗಿ ಅದನ್ನು ನಾವು ಈ ರೀತಿ ಇಡ್ಬೋದು ಅಂದ್ಬಿಟ್ಟು ನಾನು ಮೀನಿಗೆ ಬಾಳೆ ಎಲೆ ತೊಗೊಂಡಿದ್ದೀನಿ. ಸೊ ನೀವು ತಟ್ಟೆ ಕೂಡ ತೊಗೊಂಡು ಇದು ಮಾಡ್ಕೊಬೋದು. ಫಿಶ್ನ ಈ ರೀತಿ ಫುಲ್ಲು ಅದರೊಳಗೆ ಹೆಜ್ಜಿ ಹೆಜ್ಜಿ ಇಟ್ಕೊಳ್ಳಿ. ಎಷ್ಟು fish ತೊಗೊಂಡಿರ್ತೀರೋ ಅಷ್ಟು ಫಿಶ್ಶಿಗೆ ಈ ರೀತಿ ಫುಲ್ಲು ಈ ರೀತಿ ಅದನ್ನು ಇಟ್ಕೊಳ್ಳಿ. ಸೇಮ್ ಇದು ಅಷ್ಟೇ, ನೀವು ಬೇಗನೆ ಆ ರೀತಿ ಹೆಜ್ಜಿಬಿಟ್ಟು ಮಾಡಿದ್ರೆ ಅಷ್ಟು ಟೇಸ್ಟಿಯಾಗಿರಲ್ಲ. ಫ್ರಿಜ್ಜಲ್ಲಿಟ್ಟು ಇಲ್ಲ ಹಾಗೆಯೇ ಒಂದು ಟೂ ತ್ರೀ ಅವರ್ಸ್ ಬಿಟ್ಬಿಟ್ಟು ನೀವು ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿ ಇರುತ್ತೆ. ನೋಡಿ, ಇದೆಲ್ಲ ನಾನು ಹಚ್ಚಿಟ್ಟಿದ್ದೀನಿ. ಸೊ ಇದೆಲ್ಲ ಒಂದು ತ್ರೀ ಅವರ್ಸ್ ಆದಮೇಲೆ ಈ ರೀತಿ ನೀವು ಹಂಚಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ನೀವು ತವಾ ಫ್ರೈ ಮಾಡಿಕೊಂಡ್ರೆ ಫ್ರೆಂಡ್ಸ್ ಸಖತ್ತಾಗಿರುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ಒಂದು fish ಕಬಾಬ್ ಮತ್ತು ಫಿಶ್ ಫ್ರೈ ಒಂದೇ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಯಾವುದಾದ್ರೂ ಮಾಡ್ಕೊಬೋದು ಮತ್ತು ತುಂಬಾ ಈಸಿ ಆದಂಥ ರೆಸಿಪಿಗಳು. ಸೊ ಯಾವುದು ನಿಮಗೆ ಈಸಿ ಅನಿಸುತ್ತೋ ನೀವು ಅದನ್ನು ಮಾಡ್ಕೊಳ್ಳಿ, ಮತ್ತು ಯಾವುದು ನಿಮಗೆ ತುಂಬ ಇಷ್ಟ ಆಗುತ್ತೆ ಅದನ್ನು ನೀವು ಮಾಡಿಕೊಂಡು ತಿನ್ಕೊಳ್ಳಿ. ಸೊ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಇದು ರೆಸಿಪಿನ ಕೂಡ ನೀವು ಟ್ರೈ ಮಾಡಿ ನನಗೆ ಯಾವ ರೀತಿ ಬಂತು ಅಂತ ಕಮೆಂಟ್ಸ್ ಮಾಡಿ. ಅಷ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾನು ಈ ಒಂದು ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. Thank you.